ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಹೇರ್ ಸ್ಟೈಲ್ ಕಿಟ್ಟಲ್ಲಿ ಯಾವ್ಯಾವ ಸ್ಪ್ರೇಗಳಿರಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮೂರು ಸ್ಪ್ರೇಗಳಿದೆ. ಇದು ಒಂದೇ ಕೆಲಸ ಮಾಡೋದು, ಏನಂದರೆ ಹೋಲ್ಡಿಂಗ್ ಹೋಲ್ಡಿಂಗ್ ಮಾಡೋದು. ಅಂದರೆ ಇವಾಗ ನಮ್ಮ ಬೇಬಿ ಹೇರ್ಸ್ ಇದೆ, ಸೊ ಅದು ಫುಲ್ಲು ಫ್ಲಾಟ್ ಆಗಬೇಕು ಅಂದಾಗ ಈ ಸ್ಪ್ರೇಗಳನ್ನ ಯೂಸ್ ಮಾಡ್ತೀವಿ. ಇದು ಸ್ವಲ್ಪ ಕಮ್ಮಿ ಬಜೆಟ್ದು. ಕಮ್ಮಿ ಬಜೆಟ್ ಅಂದಮೇಲೆ ಕಮ್ಮಿ ಕ್ವಾಲಿಟಿನೂ ಕಮ್ಮಿಯಾಗೇ ಇರುತ್ತೆ ಇದ್ರದ್ದು. ಸೊ ಇದೆರಡು ತುಂಬಾ ಚೆನ್ನಾಗಿದೆ ಸ್ಪ್ರೇಗಳು. ಏನಂದರೆ ಇವಾಗ ನಾವು ಕರ್ಲ್ಸ್ ಮಾಡಿದ್ವಿ, ಕರ್ಲ್ಸ್ ಹೋಲ್ಡಿಂಗ್ ಆಗ್ತಾ ಇಲ್ಲ, ಅಂದರೆ ಲಾಂಗ್ ಲಾಸ್ಟಿಂಗ್ ಇಲ್ಲ ಅಂತ ಅಂದಾಗ ಈ ಸ್ಪ್ರೇಗಳನ್ನ ಮಾಡಿ ನೀವು ಕರ್ಲ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಹೋಲ್ಡಿಂಗ್ ಇರುತ್ತೆ. ನೆಕ್ಸ್ಟು ಇದು ಮೂಸ್ ಅಂತ ಹೇಳಿ ನೋವಾ ಗೋಲ್ಡ್ ಅನ್ನೋ ಕಂಪನಿ. ಕಂಪನಿ ನಿಮಗೆ ತುಂಬ ವೆರೈಟೀಸ್ ಕಂಪನಿಗಳು ಬರುತ್ತೆ. ಸೊ ಅದರಲ್ಲಿ ನೋವಾ ಗೋಲ್ಡ್ ತುಂಬ ಚೆನ್ನಾಗಿದೆ. ಸೊ ಇದು ಒಂದು ಶೈನಿಂಗ್ ಸ್ಪ್ರೇ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಫಿನಿಶಿಂಗ್ ಸ್ಪ್ರೇ ಅಂತ. ಇದು ಹೇರ್ ಸಿರಮು, ಹೇರ್ ಪ್ರೊಟೆಕ್ಟರ್ ಆಗಿ ಯೂಸ್ ಮಾಡ್ಬೋದು. ಯಾಕೆ ಇದು ಓಸಿಸ್ ಪ್ಲಸ್ ಅಂತ. ಸೊ ಇದು ಡಸ್ಟಿಂಗ್ ಪೌಡರು ಇದು. ಸೊ ಈ ಸ್ಪ್ರೇ ಮಾಡೋದ್ರಿಂದ ಆ ಹೇರ್ ಎಲ್ಲಿರೋಲ್ವೋ ಅಲ್ಲಿ ಫಿಲ್ ಆಗೋ ತರ ಕಾಣುತ್ತೆ. ಸೊ ಅಲ್ಲಿ ಹೇರ್ ಇರೋ ತರ ಅನ್ಸುತ್ತೆ. ಸೊ ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇದೆ. ಸೊ ಇನ್ನೊಂದು ಬಂದು ಡಸ್ಟಿಂಗ್ ಫಾರ್ಮ್, ಅಂದ್ರೆ ಪೌಡರ್ ಫಾರ್ಮ್ ಅಲ್ಲಿ ಇದೆ ಇದು. ಇದೆರಡನ್ನೂ ಯೂಸ್ ಮಾಡ್ಬೋದು. ಇದು ಡಸ್ಟ್ ಪೌಡರ್ ಫಾರ್ಮ್ ಅಲ್ಲಿ ಇರುತ್ತೆ, ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ. ಆದ್ರೆ ಎರಡು ಒಂದೇ ಕೆಲಸ ಮಾಡೋದು.